ವೀಕ್ಷಕರೇ, 1919 ಮತ್ತು 20ರಲ್ಲಿ ವಕ್ವಾಡಿ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಆರಂಭಗೊಂಡ ಒಂದು ಪುಟ್ಟ ಶಾಲೆ ಇಂದು ಹೆಮ್ಮರವಾಗಿ ಬೆಳೆದು 103 ವರ್ಷಗಳನ್ನು ಪೂರೈಸಿದೆ. ಈ ಶಾಲೆಯ ಅನುಭವಗಳನ್ನು ಒಂದು ಸಣ್ಣ ಚಿತ್ರಣದ ಮೂಲಕ ತೋರಿಸುವ ಪ್ರಯತ್ನದೊಂದಿಗೆ ನಿಮ್ಮೊಂದಿಗೆ ನಾವಿದ್ದೇವೆ.
ಬಂಧುಗಳೇ, ನಮಸ್ಕಾರ. ನನ್ನ ಗುರುತು ಸಿಕ್ಕಿಲ್ಲವೇ? ಏಳು ಬೀಳುಗಳ ಬದುಕಿನ ಹಾದಿಯಲ್ಲಿ ನೀವೆಲ್ಲ ನನ್ನನ್ನು ಬಿಟ್ಟು ಬಹುದೂರ ಸಾಗಿದ್ದೀರಿ ಎಂದು ನನಗೆ ಗೊತ್ತು. ಸ್ವಲ್ಪ ಹಿಂತಿರುಗಿ ನೋಡಿ. ಎದೆಯಲ್ಲೆಲ್ಲೋ ಬಚ್ಚಿಟ್ಟುಕೊಂಡ ನಿಮ್ಮ ಬಾಲ್ಯದ ನೆನಪುಗಳು ಎಳೆ ಎಳೆಯಾಗಿ ಬಿಚ್ಚಿಕೊಳ್ಳುವ ತನಕ ತಿರುಗಿ ಬನ್ನಿ. ನೆನಪಾಯಿತೇ? ನಾನು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ನಿಮ್ಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಕ್ವಾಡಿ. ನೀವು ಉತ್ಸಾಹದಿಂದ ನನ್ನ 100ನೇ ಹುಟ್ಟುಹಬ್ಬವನ್ನು ಉತ್ಸವವನ್ನಾಗಿಸಬೇಕು ಎಂದು ಯೋಚಿಸಿದಾಗಿನಿಂದ ನಾನು ನಾನಾಗಿಲ್ಲ, ಪುಳಕಗೊಂಡಿದ್ದೇನೆ. ಸ್ವಲ್ಪ ಹೆಚ್ಚೇ ಎನಿಸುವಷ್ಟು ಭಾವೋದ್ವೇಗಕ್ಕೆ ಒಳಗಾಗಿದ್ದೇನೆ ಅನ್ನಿಸುತ್ತಿದೆ. ನೀವೆಲ್ಲರೂ ಸೇರಿ ನನಗೊಂದು ಚಿನ್ನದ ಕಿರೀಟ ತೊಡಿಸಬಹುದು ಎಂಬ ನಿರೀಕ್ಷೆಯಿಂದಲ್ಲ, ನನ್ನ ಮಡಿಲೊಳಗೆ ಕೂಡಿ ಆಡಿ ಕಲಿತು ಬೆಳೆದು ವಿಶ್ವದ ನಾನಾ ಭಾಗಗಳಲ್ಲಿ ಹೆಜ್ಜೆ ಗುರುತು ಮೂಡಿಸುತ್ತಿರುವ ನಿಮ್ಮೆಲ್ಲರನ್ನ ಒಟ್ಟಿಗೆ ನೋಡಿ ಆನಂದಿಸಬೇಕೆಂಬ ಅಪೇಕ್ಷೆಯಿಂದ. ಪ್ರತಿಷ್ಠೆಯ ಹೆಸರಿನಲ್ಲಿ ನಮ್ಮವರ ಆಂಗ್ಲ ಭಾಷಾ ವ್ಯಾಮೋಹಕ್ಕೆ ಸಿಕ್ಕಿ ನಲುಗಿ ಈಗಾಗಲೇ ಮಕ್ಕಳಿಲ್ಲದೆ ಕಮರಿ ಹೋಗಿರುವ ಮತ್ತು ಇನ್ನೇನು ಕಮರಿ ಹೋಗಲಿರುವ ನನ್ನ ಕುಟುಂಬದ ಕೆಲವು ಕುಡಿಗಳು ಹೀಗೆಯೇ ಅವುಗಳ ಹಳೆ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿಕೊಂಡು ಚೇತರಿಸಿಕೊಳ್ಳಬಹುದೇ ಎಂಬ ಆಶಾಭಾವನೆಯಿಂದ ನಾನು ನಾನಾಗಿಲ್ಲ, ರೋಮಾಂಚಿತನಾಗಿ ಶತಮಾನೋತ್ಸವಕ್ಕೆ ಎದುರು ನೋಡುತ್ತಿದ್ದೇನೆ. ವರ್ಷಗಳಿಂದ ಬಿಸಿಲು, ಮಳೆ, ಚಳಿ, ಗಾಳಿ ಲೆಕ್ಕಿಸದೆ ದೃಢವಾಗಿ ನಿಂತ ನಾನು ಕೇವಲ ಕಲ್ಲು ಕಟ್ಟಿಗೆಗಳಿಂದ ಕೂಡಿದ ಕಟ್ಟಡವಲ್ಲ, ನಿಮ್ಮ ಬದುಕಿನ ಸೌಧದ ಭದ್ರ ಬುನಾದಿ. ಮೊದಲ ಬಾರಿಗೆ ನನ್ನ ಬಳಿ ಬರುವಾಗ ನೀವು ನಗುತ್ತಾ ಬಂದ ಉದಾಹರಣೆಗಳು ಇಲ್ಲವೆಂದೇ ಹೇಳಬಹುದು. ಬಿಗಿಯಾಗಿ ಹಿಡಿದಿದ್ದ ಪಾಲಕರ ಕೈ ಬಿಡಿಸಿಕೊಂಡು ನನ್ನ ತೆಕ್ಕೆಯೊಳಗೆ ನಿಮ್ಮನ್ನೆಳೆದುಕೊಳ್ಳುವಾಗ ನಿಮ್ಮೊಳಗಿನ ಆತಂಕವನ್ನು ಶಮನಗೊಳಿಸುವ ಜವಾಬ್ದಾರಿ ನನ್ನ ಮೇಲಿರುತ್ತಿತ್ತು. ನಿಮ್ಮ ಪೋಷಕರ ಕಂಗಳಲ್ಲಿ ಇಣುಕುತ್ತಿದ್ದ ತಮ್ಮ ಒಡಲ ಕುಡಿಗಳ ಭವ್ಯ ಭವಿಷ್ಯದ ಕನಸನ್ನು ನನಸಾಗಿಸುವ ಹೊಣೆಗಾರಿಕೆ ನನ್ನ ಮೇಲಿರುತ್ತಿತ್ತು. ಇವುಗಳಿಂದ ಎಂದೂ ನುಣುಚಿಕೊಂಡವನಲ್ಲ ನಾನು. ಕಟ್ಟಡ ಎನ್ನಿಸಿದರೂ ವ್ಯಕ್ತಿ ಭಿನ್ನತೆಯ ಅರಿವಿದೆ ನನಗೆ. ನೀವು ಒಬ್ಬೊಬ್ಬರು ಒಂದೊಂದು ತೆರನಾಗಿದ್ದೀರಿ ಅಲ್ಲವೇ? ಆಟ ಪಾಠ, ಗಾಯನ, ನರ್ತನ ಜೊತೆಗೆ ವಿಪರೀತ ಕೀಟಲೆ ಎಲ್ಲವುದಕ್ಕೂ ಸಾಕ್ಷಿಯಾಗಿ ನಿಂತವನು ನಾನು. ನೀವು ಬರೆಯಲು ಕಲಿತದ್ದಕ್ಕೆ ಗುರುತಾಗಿ ನನ್ನ ಮೈಮೇಲೆ ಅದೆಷ್ಟು ಚಿತ್ರಗಳನ್ನು ಗೀಚಿದ್ದೀರಿ. ಅಲ್ಲಲ್ಲಿ ಪಾಚಿಗಟ್ಟಿದ ನನ್ನ ಕಾಂಪೌಂಡ್ ಗೋಡೆಯಿಂದ ತಲೆಭಾಗದಲ್ಲಿ ಮೊಟ್ಟೆಯಂತಿರುವ ಎರಡು ಪುಟ್ಟ ಸಸಿಗಳನ್ನು ಕಿತ್ತು ಕೋಳಿಪಡೆ ಮಾಡುತ್ತಿದ್ದಿರಲ್ಲ.
ನಿಮ್ಮ ಕೂಗಾಟ, ಚೀರಾಟ, ರಂಪಾಟ, ಡಸ್ಟರ್ ಹಿಡಿದು ಬಡಿದಾಟ ಅದೆಷ್ಟು ಆತ್ಮೀಯವಾಗಿತ್ತು ನನಗೆ. ಎಷ್ಟೊಂದು ಪ್ರತಿಭೆಗಳಿಗೆ ಸಾಣೆ ಹಿಡಿದಿದ್ದೇನೆ ನಾನು. ನನ್ನ ಹಿಂದೆ ದಟ್ಟವಾಗಿ ಬೆಳೆದಿದ್ದ ಗೇರು ಮರಗಳಲ್ಲಿ ನೀವಾಡುತ್ತಿದ್ದ ಮರಕೋತಿಯಾಟಕ್ಕೆ ಏನಿದೆ ಸರಿಸಾಟಿ? ಖೋಖೋ, ಕಬಡ್ಡಿ, ಕುಂಟೆಬಿಲ್ಲೆ, ಜೂಟಾಟ, ಮುಟ್ಟಾಟ. ಓಹೋ, ನಿಮ್ಮ ಸಂಭ್ರಮ ಸಡಗರದಲ್ಲಿ ಸಕ್ರಿಯ ಪಾಲುದಾರನಾದ ನನಗೆ 100 ವರ್ಷಗಳು ಕಳೆದಿರುವುದು ತಿಳಿಯಲೇ ಇಲ್ಲ. ಕೆಲವರಂತೂ ಉತ್ತೀರ್ಣರಾದ ಸಂಭ್ರಮಕ್ಕೆ ತಾವು ಕುಳಿತ ಬೆಂಚನ್ನೇ ಮುಂದಿನ ತರಗತಿಗೆ ಹೊತ್ತೊಯ್ಯುತ್ತಿದ್ದರು. ನೋಡಿ ಒಳಗೊಳಗೆ ನಗುತ್ತಿದ್ದೆ. ಆದರೆ ಮರುಕ್ಷಣ ಅನುತ್ತೀರ್ಣರಾದವರ ಕಣ್ಣುಗಳಿಂದ ತೊಟ್ಟಿಕ್ಕುವ ನೀರು ನನ್ನ ಕರುಳನ್ನು ಹಿಂಡಿ ಹಿಪ್ಪೆ ಮಾಡುತ್ತಿತ್ತು. ನನ್ನ ವೇದನೆ ಸರ್ಕಾರಕ್ಕೆ ಮನವರಿಕೆಯಾಗಿರಬೇಕು. ಇತ್ತೀಚಿನ ದಿನಗಳಲ್ಲಿ ಅನುತ್ತೀರ್ಣತೆಯನ್ನೇ ರದ್ದುಗೊಳಿಸಲಾಗಿದೆ. ಪ್ರತಿನಿತ್ಯ ನನ್ನಲ್ಲಿಗೆ ಬರುವಾಗಲಾದರೂ ಸುಮ್ಮನೆ ಬರುತ್ತಿದ್ದಿರೇ? ದಾರಿಯುದ್ದಕ್ಕೂ ಯಾರ್ಯಾರದ್ದೋ ಮನೆಯ ಮಾವಿನ ಮರಕ್ಕೋ ಗೇರು ಮರಕ್ಕೋ ಕಲ್ಲು ಹೊಡೆದು ಕೆಲವೊಮ್ಮೆ ಮಾಲೀಕರ ಕೈಗೆ ಸಿಕ್ಕಿಬಿದ್ದು ನನ್ನವರೆಗೂ ದೂರುಗಳನ್ನು ತಂದಿದ್ದು ನೆನಪಿಲ್ಲವೇ? ಹಾದಿಯಲ್ಲಿ ಸಿಗುತ್ತಿದ್ದ ಚಾಪೆಕಾಯಿ, ಬುಕ್ಕಿಕಾಯಿ, ಕೆಸ್ಕೂರ್ ಹಣ್ಣು, ಹಾಯಿನ ಹಣ್ಣು, ಜುಳುಕನ ಹಣ್ಣು, ಅಂಡರ್ ಹಣ್ಣು, ನೇರಳೆ ಹಣ್ಣು, ಶಳ್ಳಿ ಹಣ್ಣು, ಮುರಿನ ಹಣ್ಣು, ಮುಂಡಕ್ಕಿ ಹಣ್ಣು, ಗರ್ಚಿನ ಹಣ್ಣು, ಜಡ್ಮುಳ್ ಹಣ್ಣು, ಬಾಗಳ ಹಣ್ಣು, ಸೂರಿ ಹಣ್ಣು ಇವುಗಳನ್ನೆಲ್ಲ ಮುಕ್ಕುತ್ತಾ ಸಮಯ ಮೀರಿ ಕೆಲವೊಮ್ಮೆ ಪ್ರಾರ್ಥನೆ ಮುಗಿದು ತರಗತಿ ಆರಂಭವಾದ ಮೇಲೆ ಒಳನುಗ್ಗಿ ಅದೆಷ್ಟು ಬಾರಿ ಹೊಡೆಸಿಕೊಂಡಿರುವಿರೋ ಲೆಕ್ಕವಿಟ್ಟಿದ್ದೀರಾ? ಅದೂ ಸಾಲದು ಎಂಬಂತೆ ಒಂದಕ್ಕೆ ಎಂದು ಹೊರ ಹೋದವರು ನನ್ನ ಹಿಂಭಾಗದಲ್ಲಿದ್ದ ಬುಗರಿ ಗಿಡದ ಹಣ್ಣುಗಳನ್ನು ಮತ್ತು ಕಾರಿಕಾಯಿಗಳನ್ನು ತಿಂದು ಕೇಕೆ ಹಾಕುತ್ತಿರಲಿಲ್ಲವೇ? ಮಧ್ಯಾಹ್ನದ ಬಿರು ಬಿಸಿಲಿನಲ್ಲಿ ಬರಿಗಾಲಿನಲ್ಲಿ ಕೆಲವರು ಮೈಲುಗಟ್ಟಲೆ ದೂರದಲ್ಲಿರುವ ಮನೆಗಳಿಗೆ ಓಡಿ ಹೋಗಿ ಊಟ ಮಾಡಿ ಬರುವವರೆಗೂ ನಾನು ಆತಂಕದಿಂದ ಕಾಯುತ್ತಿದ್ದೆ. ಆಗ ಈಗಿನಂತೆ ಹಾಲು, ಮೊಟ್ಟೆ, ಮಧ್ಯಾಹ್ನದ ಬಿಸಿಯೂಟ, ವಾಹನದ ಸೌಕರ್ಯ ಇದ್ಯಾವುದೂ ಇರಲಿಲ್ಲವಲ್ಲ. ಅದ್ಯಾವ ಬಕಾಸುರ ನಿಮ್ಮ ಹೊಟ್ಟೆಯೊಳಗಿದ್ದಿದ್ದ ಮಕ್ಕಳೇ? ಶಿಕ್ಷಕರು ಪಾಠ ಮಾಡುತ್ತಿರುವಾಗಲೂ ಕಿಸೆಯಿಂದ, ಚೀಲದೊಳಗಿನಿಂದ ಅದೇನನ್ನೋ ತೆಗೆದು ಬಾಯಿಗಿಟ್ಟು ಕಟುಂ ಕಟುಂ ಎಂದು ಕಡಿಯುತ್ತಿದ್ದಿರಲ್ಲ, ಏನದು? ಹುರಿದ ಹುಣಸೆ ಬೀಜವೇ? ಕಡಲೆಕಾಯಿಯೇ? ನನಗೆ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಸಂಜೆ ಶಾಲೆ ಬಿಟ್ಟಾಗಲಂತೂ ಆ ಐಸ್ ಕ್ಯಾಂಡಿ ಡಬ್ಬಿಯ ಸುತ್ತ ಮುತ್ತಿಕೊಂಡು ಬಿಡುತ್ತಿದ್ದಿರಲ್ಲ, ಎಲ್ಲಿ ಹೋಯಿತು ಇಂದು ನೀವು ಅಂದು ಚೀಪುತ್ತಿದ್ದ ಬೆಲ್ಲದ ಕ್ಯಾಂಡಿ? ಅಕ್ರೂಟ್, ಆಸೆ, ಮಾಲ್ಯಾಕ್ಟು ಚಾಕ್ಲೇಟ್, ಕೇಜಿಕಲ್, 5 ಪೈಸೆಗೆ ಸಿಗುತ್ತಿದ್ದ ಶುಂಠಿ ಪೆಪ್ಪರ್ಮೆಂಟಿನಿಂದ ಹಿಡಿದು 5 ಬೆರಳಿಗೂ ಸಿಕ್ಕಿಸಿಕೊಳ್ಳುತ್ತಿದ್ದ ಬೋಟಿಯವರೆಗೂ ಅವುಗಳನ್ನು ತಿನ್ನುತ್ತಾ ಬಾಯಿ ಚಪ್ಪರಿಸುತ್ತಿದ್ದಿರಲ್ಲ.
ಕುತೂಹಲಕ್ಕೆ ಕೇಳುತ್ತಿದ್ದೇನೆ ಮಕ್ಕಳೇ, ಅದೇನು ಅಮೃತವಿತ್ತು ಅವುಗಳಲ್ಲಿ? ಇಣುಕುತ್ತಿತ್ತು ಆಗ ಅದಮ್ಯ ಖುಷಿ ನಿಮ್ಮ ಕಣ್ಣುಗಳಲ್ಲಿ. ಈಗ ಕೈ ತುಂಬ ಕಾಸು, ಓಡಾಡಲು ಕಾರು, ವಾಸಕ್ಕೆ ಬಂಗಲೆಯಂತಹ ಮನೆ, ಉತ್ಕೃಷ್ಟ ಆಹಾರವಿದ್ದರೂ ನೆಮ್ಮದಿಯಾಗಿ ಕುಳಿತು ಉಣ್ಣಲಾಗುತ್ತಿಲ್ಲ ಅಲ್ಲವೇ? ನಿಮ್ಮಲ್ಲಿ ಕೆಲವರಾದರೂ ಬಾಲ್ಯವೇ ಹೋದೆಯ ಮತ್ತೆ ಬರಲಾರೆಯ ಎಂದು ಎಂದಾದರೂ ಪರಿತಪಿಸಿರಬಹುದು ಎಂದು ನಾನು ಭಾವಿಸುತ್ತೇನೆ. ಹಾ ಹ್ಞೂ ಎನ್ನುವುದರೊಳಗೆ 7ನೇ ತರಗತಿಯನ್ನ ಮುಗಿಸಿ ನನ್ನನ್ನು ಹಿಂದೆ ನಿಲ್ಲಿಸಿಕೊಂಡು ಛಾಯಾಚಿತ್ರವೊಂದನ್ನು ತೆಗೆಸಿಕೊಂಡು ಭಾವನಾತ್ಮಕವಾಗಿ ವಿದಾಯ ಹೇಳಲು ಸಿದ್ಧರಾಗಿ ಬಿಡುತ್ತಿದ್ದೀರಿ. ಹೀಗೆ ಅದೆಷ್ಟು ಛಾಯಾಚಿತ್ರಗಳಿಗೆ ನಾನು ಸಾಕ್ಷಿಯಾಗಿಲ್ಲ. ನನ್ನ ಗೆಳೆಯ ಎದುರಿಗಿರುವ ಆ ಬಾವಿ ಇದ್ದಾನಲ್ಲ, ಅವನಿಂದ ನೀರು ಸೇದಿ ನನ್ನಂಗಣದಲ್ಲಿನ ತೆಂಗಿನ ಮರಗಳನ್ನು ಪಾಲು ಮಾಡಿಕೊಂಡು ಪೋಷಿಸಿದ್ದೀರಲ್ಲ. ನನ್ನನ್ನು ಸ್ವಚ್ಛವಾಗಿರಿಸಿಕೊಳ್ಳುವುದರಿಂದ ಹಿಡಿದು ಸುಂದರಗೊಳಿಸಿ ಬಲಪಡಿಸುವವರೆಗೂ ನಿಮ್ಮ ಪಾತ್ರವಿತ್ತು ಅಲ್ಲವೇ? ಅಲ್ಲಿಗೆ ಪುಸ್ತಕದ ಪಾಠಗಳೊಂದಿಗೆ ಬದುಕಿನ ಪಾಠಗಳಿಗೂ ನಾನು ಕಾರಣೀಕರ್ತನಾಗಿದ್ದೆ ಎಂದಾಯಿತಲ್ಲ. ನಾನೆಂದೂ ನನ್ನಲ್ಲಿಗೆ ಬರುವ ನಿಮ್ಮನ್ನು ನಿಮ್ಮ ತಂದೆ ತಾಯಿ ಎಷ್ಟು ಕಲಿತಿದ್ದಾರೆ ಎಂದು ವಿಚಾರಿಸಿದವನಲ್ಲ. ನಿಮ್ಮ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಾನಮಾನ ಎಂತಹದ್ದು ಎಂಬ ಅವಶ್ಯಕತೆಯೂ ನನಗಿಲ್ಲ. ಬಡವ, ಬಲ್ಲಿದ, ವಿದ್ಯಾವಂತ, ಅವಿದ್ಯಾವಂತ, ಆ ಜಾತಿ ಈ ಜಾತಿ ಎಂದು ಯಾವ ಕುಟುಂಬವನ್ನೂ ತಾರತಮ್ಯ ಮಾಡದೆ ನಿಮ್ಮನ್ನು ಅರ್ಥಪೂರ್ಣವಾಗಿ ಬೆಳೆಸಿ ಬೆಳಗಿಸಿಲ್ಲವೇ ನಾನು? ವೈದ್ಯರಾಗಿದ್ದೀರಿ, ವಕೀಲರಾಗಿದ್ದೀರಿ, ಅಭಿಯಂತರರಾಗಿದ್ದೀರಿ, ಲೆಕ್ಕ ಪರಿಶೋಧಕರಾಗಿದ್ದೀರಿ, ಕೃಷಿಕರಾಗಿದ್ದೀರಿ, ಶಿಕ್ಷಕರಾಗಿದ್ದೀರಿ, ಸಾಧಕರಾಗಿದ್ದೀರಿ. ಯಾವ ಬಗೆಯ ಉದ್ಯೋಗವನ್ನೇ ಮಾಡುತ್ತಿದ್ದರೂ ಮೌಲ್ಯಭರಿತ ಮನುಷ್ಯರಾಗಿ ಸಾರ್ಥಕ ಬದುಕು ಸವೆಸುತ್ತಿದ್ದೀರಿ ಎಂಬ ಸಂತೃಪ್ತ ಭಾವ ನನ್ನಲ್ಲಿದೆ. ಈ 100 ವರ್ಷಗಳಲ್ಲಿ ನಿಮ್ಮನ್ನು ಜಾಣರನ್ನಾಗಿಸುತ್ತಾ ನಾನೂ ಜಾಣನಾಗಿದ್ದೇನೆ. ನಿಮ್ಮನ್ನು ಬೆಳೆಸುತ್ತಾ ನಾನೂ ಬೆಳೆದಿದ್ದೇನೆ. ಪಾಲಕರ ಆಂಗ್ಲ ಭಾಷಾ ಮೋಹ ನನ್ನ ಅಸ್ತಿತ್ವವನ್ನೇ ಅಲುಗಾಡಿಸುತ್ತಿದೆ ಎಂದರಿತ ನಾನು ಕಳೆದ ವರ್ಷದಿಂದ ಆಂಗ್ಲ ಭಾಷಾ ಮಾಧ್ಯಮಕ್ಕೆ ಮಾನ್ಯತೆ ಪಡೆದುಕೊಂಡು ಬಿಟ್ಟಿದ್ದೇನೆ. ಏನು ಮಾಡೋಣ ಹೇಳಿ, ಕಾಲಕ್ಕೆ ತಕ್ಕ ಕೋಲ ಕಟ್ಟಬೇಕಲ್ಲ. ಹಾಗಂದ ಮಾತ್ರಕ್ಕೆ ನನ್ನತನವನ್ನು ಕಳೆದುಕೊಂಡಿದ್ದೇನೆ ಎಂದು ಅನ್ಯಥಾ ಭಾವಿಸಬೇಡಿ. ಹಿಂದಿನಂತೆಯೇ ಇಂದೂ ಕೂಡ ನನ್ನ ಮಾತೃಭಾಷೆಯ ಬೇರುಗಳು ಭದ್ರವಾಗಿ ಆಳಕ್ಕೆ ಇಳಿದು ನನಗೆ ಬಲ ತುಂಬಿವೆ. ನನ್ನ ಆಶ್ರಯದಲ್ಲಿ ನಿಮಗೆ ಅಕ್ಕರೆಯಿಂದ ಅಕ್ಷರ ಧಾರೆ ಎರೆದು ತಿದ್ದಿ ತೀಡಿ ಬದುಕಿನ ಪಾಠ ಕಲಿಸಿದ ಅಸಂಖ್ಯ ಗುರುಗಳ ಪರಿಶ್ರಮವನ್ನು ನಾನು ಶ್ಲಾಘಿಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಶಿಕ್ಷಣ, ರೋಬೋಟೋಗಳಿಂದ ಪಾಠ, ಅತ್ಯುತ್ತಮ ಪ್ರೊಜೆಕ್ಟರ್ ಬಳಸಿ ಕಲಿಕೆ ಎಂಬೆಲ್ಲ ಅಸ್ತ್ರಗಳನ್ನು ಬಳಸಿ ಕೆಲವು ಪ್ರಭಾವಿ ಶಕ್ತಿಗಳು ನಿಮ್ಮನ್ನು ಸೆಳೆಯುತ್ತಿವೆ ಅಲ್ಲವೇ?
ನೀವು ಕಲಿತ ನನ್ನ ಮಡಿಲೊಳಗೆ ನಿಮ್ಮ ಒಡಲ ಕುಡಿಗಳನ್ನು ಕಲಿಸಲು ಹಿಂಜರಿಯುತ್ತಿದ್ದೀರಿ ತಾನೆ? ಆಧುನಿಕ ಪರಿಕರಗಳು, ತಂತ್ರಜ್ಞಾನಗಳು ಕಲಿಕೆಯ ಸಾಧನಗಳಲ್ಲ ಎಂದು ನಾನು ಹೇಳುತ್ತಿಲ್ಲ. ಆದರೆ ಎಂದಿಗೂ ಒಬ್ಬ ಆದರ್ಶ ಶಿಕ್ಷಕನ ಸ್ಥಾನವನ್ನ ಇವುಗಳು ತುಂಬಲಾರವು. ಮಕ್ಕಳನ್ನು ಅಪಾರವಾಗಿ ಪ್ರೀತಿಸುವ ಶಿಕ್ಷಕನೊಬ್ಬ ತಾನು ಕಲಿಸುವ ಅಕ್ಷರಗಳಿಗೆ ಜೀವಂತಿಕೆ ತುಂಬಬಲ್ಲ. ತನ್ನ ಬದುಕಿನ ಮೌಲ್ಯಗಳಿಂದ ತಾನೇ ಮಾದರಿಯಾಗಿ ಸ್ಫೂರ್ತಿ ನೀಡಬಲ್ಲ. ನಿಮ್ಮ ಮನಸ್ಸನ್ನು ಮುಟ್ಟಿದ ನಿಮ್ಮ ನೆಚ್ಚಿನ ಶಿಕ್ಷಕರನ್ನ ಒಮ್ಮೆ ಕುಳಿತಲ್ಲೇ ನೆನಪು ಮಾಡಿಕೊಳ್ಳಿ. ಕೇವಲ ಒಂದು ಕಪ್ಪು ಹಲಗೆ, ಒಂದು ಸೀಮೆ ಸುಣ್ಣದ ತುಂಡಿನಿಂದ ಇಡೀ ಜಗತ್ತನ್ನೇ ನಿಮ್ಮ ಮುಂದೆ ತೆರೆದಿಡುತ್ತಿರಲಿಲ್ಲವೇ? ನಾನಂತೂ ವರ್ಷಗಳಿಂದ ಅವರು ಭಾಷೆ, ಗಣಿತ, ವಿಜ್ಞಾನ, ಇತಿಹಾಸ ವಿಷಯಗಳನ್ನ ಲೀಲಾಜಾಲವಾಗಿ ನಿಮ್ಮ ಮನಸ್ಸಿನೊಳಗೆ ಇಳಿಸುತ್ತಿದ್ದ ಪರಿಗೆ ಬೆರಗುಗೊಂಡಿದ್ದೇನೆ. ನಿಮ್ಮೆಲ್ಲರ ಆಶಯದಂತೆ ನನ್ನ ದೇಹವು ಬೆಳೆಯುತ್ತಿದೆ. ಮಕ್ಕಳ ಸಂಖ್ಯೆ ಹೆಚ್ಚುತ್ತಿದ್ದಂತೆ ನನ್ನೊಳಗಿನ ಆತ್ಮವಿಶ್ವಾಸವೂ ಹೆಚ್ಚುತ್ತಿದೆ. ಬನ್ನಿ ಬಂಧುಗಳೇ, ನನ್ನ ಶತಮಾನೋತ್ಸವವನ್ನು ನಿಮ್ಮ ಮನೆಯ ಹಬ್ಬ ಎಂಬಂತೆ ಆಚರಿಸಿ, ಸರ್ಕಾರಿ ಶಾಲೆಗಳ ಉಳಿವಿನ ಅಭಿಯಾನ ಎಂಬಂತೆ ಸಂಭ್ರಮಿಸಿ. ಸ್ವಲ್ಪ ಹೆಚ್ಚೇ ಮಾತನಾಡಿದೆ ಎನಿಸುತ್ತಿದೆ. 100 ವರ್ಷಗಳ ಅನಿಸಿಕೆ ಅಲ್ಲವೇ? ಹೇಳಿಕೊಳ್ಳುವುದು ಬಹಳವಿತ್ತು. ಈಗ ಹಗೂರಾಗಿದ್ದೇನೆ. ನಿಮಗಾಗಿ ಕಾಯಲು ಸಜ್ಜಾಗಿದ್ದೇನೆ. ಎಂದೆಂದಿಗೂ ನಿಮ್ಮ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಕ್ವಾಡಿ.
ಕುಂದಾಪುರ ತಾಲೂಕಿನ ಮೊಟ್ಟ ಮೊದಲ ಸಿವಿಲ್ ಇಂಜಿನಿಯರ್, ಭಾರತದ ಕಾಂಕ್ರೀಟ್ ತಂತ್ರಜ್ಞಾನದ ಪಿತಾಮಹ ಎಂದೇ ಕರೆಯಲ್ಪಡುವ ಮೊಳಹಳ್ಳಿ ಸುಬ್ಬಣ್ಣ ವೆಂಕಪ್ಪ ಶೆಟ್ಟಿ ವಕ್ವಾಡಿ ಶಾಲೆಯ ಹಳೆ ವಿದ್ಯಾರ್ಥಿ ಎನ್ನುವುದಕ್ಕೆ ಹೆಮ್ಮೆಯಾಗುತ್ತದೆ. ಇವರು ತನ್ನ ವೃತ್ತಿ ಜೀವನದಲ್ಲಿ ಲಕ್ಷಾಂತರ ಇಂಜಿನಿಯರ್ಗಳಿಗೆ ಕಾಂಕ್ರೀಟ್ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸಿದ ಮಹಾನ್ ವ್ಯಕ್ತಿ. 3 ರಾಷ್ಟ್ರೀಯ ಪ್ರಶಸ್ತಿ ಪಡೆದು ಇವರು ರಕ್ಷಣಾ ಸಚಿವಾಲಯದಿಂದ ನಿವೃತ್ತರಾಗಿರುತ್ತಾರೆ. ಕಾಂಕ್ರೀಟಿನ ವಿವಿಧ ಅಂಶಗಳ ಕುರಿತು 1000ಕ್ಕೂ ಹೆಚ್ಚು ತರಬೇತಿ ಕಾರ್ಯಕ್ರಮಗಳನ್ನು ನಡೆಸಿರುತ್ತಾರೆ. ಈ ಕಾಂಕ್ರೀಟ್ನ ಪಿತಾಮಹರ ಸಾಧನೆಯ ಬಗ್ಗೆ ಮುಂದೊಂದು ದಿನ ಸಂಚಿಕೆಯಲ್ಲಿ ವಿವರಿಸಲಿದ್ದೇವೆ. ವಕ್ವಾಡಿ ಶಾಲೆಯ ಹಳೆಯ ವಿದ್ಯಾರ್ಥಿ ನೀವು. ಈ ಶಾಲೆ, ನೀವು ಕಲಿತ ಶಾಲೆ ಇಂದು ಶತಮಾನೋತ್ಸವ ಆಚರಿಸಿಕೊಳ್ತಾ ಇದೆ. ನಿಮಗೆ ಅದರ ಅನಿಸಿಕೆಗಳೇನು ಸರ್?
ನಾನು ಕಲಿತ ಶಾಲೆ 1935ರಿಂದ 1942ರವರೆಗೆ, ಅಂದರೆ 1ನೇ ಕ್ಲಾಸಿನಿಂದ 5ನೇ ಕ್ಲಾಸ್ವರೆಗೆ ವಕ್ವಾಡಿ ಶಾಲೆ ಕಲಿತಿದ್ದೆ. ಆವಾಗ ಶಾಲೆ ಒಂದು ಸಣ್ಣ ಶಾಲೆ ಆಗಿ ನಮ್ಮ ಅಲ್ಲಿನ ವಕ್ವಾಡಿ ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬದಿಯಲ್ಲಿ ಒಂದು ಬಿಲ್ಡಿಂಗ್ ಇತ್ತು, ಗೌರ್ಮೆಂಟ್ ಬಿಲ್ಡಿಂಗು. ಅದು ಯಾವಾಗ ಶುರುವಾಯಿತು ಅಂತ ನನಗೆ ಗೊತ್ತಿಲ್ಲ. ಹೇಳ್ತಾ ಇದ್ದಾರೆ 1919ನಲ್ಲಿ ಶುರುವಾಗಿದೆ ಅಂತ. ಅದು ನನಗೆ ಅದರ ವಿಷಯ ಗೊತ್ತಿಲ್ಲ. ನಾನು ಆ ಶಾಲೆಗೆ ಹೋದ್ದು ನನ್ನ 6ನೇ ವಯಸ್ಸಿನಲ್ಲಿ. ನಾನು ಹುಟ್ಟಿದ್ದು 1929ನೇ ಇಸ್ವಿಯಲ್ಲಿ. ನಾನು 1935ರಲ್ಲಿ ನನ್ನ ತಂದೆ ಅವರು ಕೆಲಸ ಬೇರೆ ಕಡೆ ಮಾಡ್ತಿದ್ದರು. ನಾನು ಆಚೆ ಈಚೆ ಎಲ್ಲ ಹೋಗಬಾರ್ದು ಅಂತ ಹೇಳ್ಕೊಂಡು ಒಂದು ಕಡೆಯಲ್ಲಿ ನಾನು ಇದ್ದು ಸ್ಕೂಲ್ ಹೋಗ್ಬೇಕಂತೇಳಿ ನನ್ನ ವಕ್ವಾಡಿ ಶಾಲೆಯಲ್ಲಿ ನನ್ನ ಸೇರಿಸಿದರು. ನಾನು ಅದಕ್ಕೆ ಶುಭ ಕೋರ್ತೇನೆ. ನಮ್ಮ ಮಕ್ಕಳೆಲ್ಲ ನಮ್ಮ ಸ್ಕೂಲ್ನಲ್ಲಿ ಆ ಕಾಲದಲ್ಲಿ ನಾನಲ್ಲ, ನನ್ನಂಥ ಹಲವರು ಸಹ ಭಾಳ ಉತ್ತೀರ್ಣಕ್ಕೆ ಬಂದಿರಬೇಕು, ಎಲ್ಲ ಫೀಲ್ಡ್ನಲ್ಲಿ ಬಂದಿರ್ಬೋದು. ಆ ನಮ್ಮ ವಕ್ವಾಡಿ ಸ್ಕೂಲು ಅಷ್ಟು ಒಳ್ಳೆಯದು, ಅಷ್ಟೊಂದು ಒಳ್ಳೆಯ ರೀತಿಯಿಂದ ಟೀಚರೆಲ್ಲ ಆವಾಗ ನಮ್ಮನ್ನೆಲ್ಲ ಮೇಲೆ ತಂದವರು.
ತಿದ್ದಿ ಬೆಳೆಸಿದರು.
ನನ್ನಂತೆಯೇ ಹಲವು ಕೆಲವರು ಇರ್ಬೋದು. ಆದ್ದರಿಂದ ಇವರೆಲ್ಲರೂ ನಾವೆಲ್ಲ ಒಟ್ಟು ಸೇರಿ ಈ ದಶಮಾನೋತ್ಸವವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿ ಅದೊಂದು ರೀತಿಯ ಒಂದು ರೀತಿಯ ಮಾದರಿಯಾಗಿ ಎಲ್ಲ ಸ್ಕೂಲಿಗೂ ಎಲ್ಲ ಕಡೆಗೂ ಬರಲಿ ಅಂತ ಆಶಿಸ್ತೇನೆ.
ಹಬ್ಬ.
ಈಗ ನಾನು ಎಲ್ಲ ಸ್ಕೂಲ್ ಮಕ್ಕಳಿಗೂ ಶುಭ ಹಾರೈಸ್ತೇನೆ.
2013ರಲ್ಲಿ ಶಿಕ್ಷಣ ಫೌಂಡೇಶನ್ ವತಿಯಿಂದ ಗುರು ಪುರಸ್ಕಾರ ಪಡೆದ ರಾಜ್ಯದ 3 ಶಿಕ್ಷಕರಲ್ಲಿ ಒಬ್ಬರಾಗಿ ಮಾಜಿ ರಾಷ್ಟ್ರಪತಿಯೂ ಹಾಗೂ ಕ್ಷಿಪಣಿ ವಿಜ್ಞಾನಿಯೂ ಆದ ಶ್ರೀಯುತ ಡಾಕ್ಟರ್ APJ Abdul Kalam ಅವರಿಂದ ಪ್ರಶಸ್ತಿ ಪಡೆದು ನಂತರ ಅಮೆರಿಕಕ್ಕೆ ತೆರಳಿ ಅಲ್ಲಿನ ಶಿಕ್ಷಣ ವ್ಯವಸ್ಥೆಯನ್ನು ಅಧ್ಯಯನ ಮಾಡಿದ ನಮ್ಮ ವಕ್ವಾಡಿ ಶಾಲೆಯ ಹಳೆಯ ವಿದ್ಯಾರ್ಥಿನಿಯಾದ ವಿಜಯಲಕ್ಷ್ಮಿ ರಾಜೇಶ್ ಶೆಟ್ಟಿ, ಕಾಸರಗೋಡು ಮನೆ ವಕ್ವಾಡಿ ಇವರ ಅನಿಸಿಕೆ.
ನಮಸ್ಕಾರ. ಇವತ್ತು ನಾನು ಏನಾಯಿನೋ ಅದಕ್ಕೆ ಮೂಲ ಬುನಾದಿ ಹಾಕದ್ದು ನನ್ನ ಶಾಲೆ. ನನ್ನ ಶಾಲೆಯಲ್ಲಿ ನನಗೆ ಸ್ವತಂತ್ರವಾಗಿ ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಿಕ್ಕೆ ಸಾಕಷ್ಟು ಅವಕಾಶಗಳಿತ್ತು. ನನಗೆ ಕಲಿಸಿರುವಂತಹ ಗುರುಗಳ ಪರಿಶ್ರಮ, ನನ್ನ ಶಾಲೆಯ ಪರಿಸರ ನನ್ನ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿದೆ. ನನ್ನ ಸ್ನೇಹಿತರೊಡಗೂಡಿ ನಾನು ಕಳೆದಿರೋ ಕ್ಷಣಗಳನ್ನು ಯಾವತ್ತೂ ನನ್ನ ಬದುಕಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಶಾಲೆ ಈಗ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಇದಕ್ಕಿಂತ ಸಂಭ್ರಮದ ವಿಚಾರ ನನಗೆ ಬೇರೊಂದಿಲ್ಲ. ಯಾಕಂದರೆ ಒಂದು ನಾವು ನಮ್ಮ ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಅಂತಂದರೆ ನಾವು ಹಳಿಯರಾತಿತ್ತಂತ ಅರ್ಥ. ಆದರೆ ನಮ್ಮ ಶಾಲೆ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ ಅಂತಂದರೆ ಅದು ಒಂದು ಮಹತ್ವದ ಮೈಲುಗಲ್ಲನ್ನು ದಾಟಿ ಬಲಗೊಳ್ತಾ ಇದೆ ಅಂತ ಅರ್ಥ. ನನಗೆ ನನ್ನ ಜೀವನದಲ್ಲಿ ಶಿಕ್ಷಕಿಯಾಗಿ ನಾನು ಕಲಿತ ಶಾಲೆಯಲ್ಲಿ ಕೆಲವು ದಿನಗಳಾದ್ರೂ ಪಾಠ ಮಾಡಬೇಕು ಅಂತ ಒಂದು ಆಸೆ ಇದೆ. ಅದು ಸಾಧ್ಯ ಆಗಲಿಲ್ಲ ಅಂತಂದ್ರೂ ನನ್ನ ಶಾಲೆ ಸದಾ ಮಕ್ಕಳ ಕಲರವದಿಂದ ಚೈತನ್ಯದ ಚಿಲುಮೆಯಂತೆ ಕಂಗೊಳಿಸಬೇಕು ಅಂತ ನಾನು ಆಶಿಸ್ತೇನೆ. ಧನ್ಯವಾದ.
ಅಥ್ಲೆಟಿಕ್ಸ್ ಕ್ರೀಡಾ ವಿಭಾಗದಲ್ಲಿ ವಕ್ವಾಡಿ ಹೆಸರನ್ನು ರಾಷ್ಟ್ರಮಟ್ಟದಲ್ಲಿ ಪರಿಚಯಿಸಿದ ವಕ್ವಾಡಿ ಶಾಲೆಯ ಹಳೆಯ ವಿದ್ಯಾರ್ಥಿನಿ ಶ್ರೀದೇವಿಕಾ VS.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೀದೇವಿಕಾ. ಇವತ್ತು ನನ್ನ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ವಕ್ವಾಡಿಯ ಶತಮಾನೋತ್ಸವ. ಇದು ತುಂಬ ಹೆಮ್ಮೆ ತರುವ ವಿಷಯ ಮತ್ತು ಖುಷಿ ಕೊಡುವ ವಿಷಯ. ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಇದೇ ಶಾಲೆಯಲ್ಲಿ ಕಲ್ತಿದ್ದು. ನಾನು ಇವತ್ತು ಕ್ರೀಡಾ ವಿಭಾಗದಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ನನ್ನ ಶಾಲೆ. ಆಗಿನ ನನ್ನ ದೈಹಿಕ ಶಿಕ್ಷಕರಾದ ಸುಭಾಷ್ ಶೆಟ್ಟಿಯವರು ನನ್ನಲ್ಲಿರುವ ಕ್ರೀಡಾ ಆಸಕ್ತಿ ಅನ್ನು ನೋಡಿ ಪ್ರೋತ್ಸಾಹಿಸಿ ನನ್ನ ಆಳ್ವಾಸ್ ಸಂಸ್ಥೆಗೆ ಬಂದು ಸೇರಿಸಿದ್ರು. ಇವತ್ತು ಅವ್ರು ಸೇರಿಸಿದ್ರಿಂದಾಗಿ ನಾನು ರಾಷ್ಟ್ರೀಯ ಮಟ್ಟದವರೆಗೂ ಹೊಪಕ್ಕಾಯ್ತು. ಅದಕ್ಕೆ ಕಾರಣನೇ ನನ್ನ ಶಾಲೆ. ಇಷ್ಟು ಜನ ಸಾಧಕರ ಮುಂದೆ ನನ್ನ ಸಾಧನೆ ತುಂಬ ಚಿಕ್ಕದು. ಆದರೂ ನಾನು ಸಾಧನೆ ಎಂಬ ಚಿಕ್ಕ ಮೆಟ್ಟಿಲನ್ನ ಹತ್ತಿ ಇನ್ನೂ ಸಾಧನೆ ಮಾಡ್ತೀನಿ. ನನ್ನ ಶಾಲೆ ಇನ್ನೂ 200-300 ವರ್ಷಗಳಷ್ಟು ಸಂಭ್ರಮವನ್ನು ಆಚರಿಸ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.
ವಕ್ವಾಡಿ ಶಾಲೆಯ ಅತ್ಯಂತ ಹಿರಿಯ ಶಿಕ್ಷಕರಲ್ಲಿ ಒಬ್ಬರಾದ ಗೌರಿ ಟೀಚರನ್ನು ನಾವು ಸಂಪರ್ಕಿಸಿದಾಗ ಶತಮಾನೋತ್ಸವಕ್ಕೆ ಪ್ರೀತಿಯಿಂದ ಶುಭ ಹಾರೈಸಿದ್ದಾರೆ. ಈ ಶಾಲೆಯ ಹಳೆ ವಿದ್ಯಾರ್ಥಿಯಾದ ಬೆಳ್ತಾಡಿ ಮನೆ ಚಂದ್ರಶೇಖರ್ ಶೆಟ್ಟಿ ಇವರು ವೃತ್ತಿಪರ ಲೆಕ್ಕ ಪರಿಶೋಧಕರಾಗಿದ್ದು, ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾಗಿ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಕ್ವಾಡಿ ಇದರ ಶತಮಾನೋತ್ಸವ ಈ ಕಾರ್ಯಕ್ರಮವನ್ನು ಇದೇ ತಾರೀಕು 24-12-2023ರಂದು ನೆರವೇರಿಸುತ್ತಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷದಾಯಕವಾದಂಥ ವಿಷಯ. ಯಾಕಂದರೆ ನಾವು ಹಳೆಯ ವಿದ್ಯಾರ್ಥಿಗಳು ಪರವೂರಿನಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಉದ್ಯೋಗ ವೃತ್ತಿಯಲ್ಲಿ ನೆಲೆಸಿದ್ದು, ನಮಗೆಲ್ಲರಿಗೂ ಈ ಒಂದು ಸುಸಂದರ್ಭದಲ್ಲಿ ಒಟ್ಟಾಗಿ ಆ ಒಂದು ನಮ್ಮ ಹಿಂದಿನ ವಿದ್ಯಾರ್ಥಿ ಜೀವನದ, ಆ ಸಮಯದ ವಿದ್ಯಾರ್ಥಿ ಜೀವನದ ಕಷ್ಟ ಸುಖ ಇರ್ಬೋದು ಅಥವಾ ಒಳಿತು ಕೆಡುಕುಗಳಿರ್ಬೋದು, ಆಗಿನ ಒಂದು ವಿದ್ಯಾಭ್ಯಾಸದ ಕ್ರಮ, ಶಿಸ್ತು, ಆ ಒಂದು ಭಯಭಕ್ತಿ, ಗುರುಗಳಲ್ಲಿರುವಂಥ ಭಯಭಕ್ತಿ, ಇವುಗಳನ್ನೆಲ್ಲ ಒಂದು ನೆನಪಿಸಿಕೊಂಡು ನಾವೆಲ್ಲರೂ ಒಂದು ವೇದಿಕೆಯಲ್ಲಿ ಒಟ್ಟಾಗಲಿಕ್ಕೆ ಇದೊಂದು ಸುಸಂದರ್ಭ. ಹಾಗೆಯೇ ಕಡಿಮೆ ಅವಧಿಯಲ್ಲಿ ಅಲ್ಲಿ ಎಲ್ಲ ನಮ್ಮ ಹಳೆಯ ವಿದ್ಯಾರ್ಥಿಗಳಿರ್ಬೋದು, ಬೇರೆ ಎಲ್ಲ ಕಾರ್ಯಕರ್ತರು ಅವಿರತವಾಗಿ ಈ ಒಂದು ಕಾರ್ಯಕ್ರಮವನ್ನು ಚೆಂದ ಆಗಬೇಕಂತ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃದಯಾಂತರಾಳದ ಅಭಿನಂದನೆಗಳು. ಹಾಗೆಯೇ ಈ ಒಂದು ನಮ್ಮ ಶಾಲೆ ಮಾದರಿ ಶಾಲೆಯಾಗಿ ಇದನ್ನು ಒಂದು ಇದರ ಶ್ರೇಯೋಭಿವೃದ್ಧಿಗೆ ನಾವೆಲ್ಲರೂ ಅಗತ್ಯವಿರುವಂಥ ಒಂದು ತನುಮನಧನ ಸಹಾಯದ ಮುಖಾಂತರ ಆ ಎಲ್ಲ ಒಂದು ಉಪಯುಕ್ತತೆಗಳನ್ನು, ಸೌಲಭ್ಯಗಳನ್ನು ನಾವು ಒದಗಿಸುವಲ್ಲಿ ನೆರವಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಈ ಶಾಲೆಯಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಸಾಧಕರ ಸಾಲಿನಲ್ಲಿ ನಿಂತಿದ್ದಾರೆ. ಅವರೆಲ್ಲರನ್ನು ಪರಿಚಯಿಸುವುದೆಂದರೆ ಗಗನದ ತಾರೆಗಳು ಎಣಿಸಿದಂತೆ. ಈ ಶಾಲೆಯಲ್ಲಿ ಕಲಿತು ಹೋದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶತಮಾನೋತ್ಸವದ ಶುಭಾಶಯಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.